ಹಾಯ್ ಫ್ರೆಂಡ್ಸ್, ಎಲ್ರಿಗೂ Akshay Abhay kannada cartoon channel ಗೆ ಸ್ವಾಗತ. ಇಂದಿನಿಂದ ಒಂದು ಹೊಸ ಧಾರಾವಾಹಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಧಾರಾವಾಹಿಯ ಹೆಸರು ಚಿಗುರಿದ ಪ್ರೀತಿ. ಮೊದಲಿನಂತೆಯೇ ಈ ಧಾರಾವಾಹಿಗೂ ಸಹ ನಿಮ್ಮ ಸಹಕಾರ ಬೆಂಬಲ ಸದಾಕಾಲ ಇರಲಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಪನ್ನಗ, ಆಶಾ, ಯಾವಾಗ ಬಂದೆ ಊರಿಗೆ? ರಾತ್ರನೇ ಬಂದೆ. ನಿಮ್ಮ ಮನೆಗೆ ಹೋಗಿದ್ದೆ. ನಿಮ್ಮಮ್ಮ ಪನ್ನಗ ಬಟ್ಟೆ ಒಗೆಯಕ್ಕೆ ಹೊಳೆ ಹತ್ರ ಹೋದ್ಲು ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಕೂತ್ಕೋ ಆಶಾ. ಆಶಾ, ನಿನ್ ಕೆಲಸ ಎಲ್ಲ ಹೇಗೆ ನಡೀತಿದೆ? ಚೆನ್ನಾಗಿ ನಡೀತಾ ಇದೆ. ನಾನು ಅವಿನಾಶ್ ಇಬ್ರು ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಿಜ ಹೇಳ್ಬೇಕಂದ್ರೆ ನನ್ನ ಅವಿನಾಶ್ ಪ್ರೀತಿ ವಿಚಾರನ ಈ ಸರಿ ಮನೇಲಿ ಹೇಳ್ಬೇಕು ಅಂತಾನೆ ನಾನು ಊರಿಗೆ ಬಂದಿದ್ದು. ವಾವ್, ಸೂಪರ್ ಕಣೆ. ನಿಮ್ಮ ತಂದೆ ತಾಯಿ ಖಂಡಿತ ಅವಿನಾಶ್ನ ಒಪ್ಕೋತಾರೆ, ನೀನೇನು ಯೋಚನೆ ಮಾಡಬೇಡ. <laughs> ನೀನು ಹೇಳ್ದಂಗೆ ಆಗ್ಲಿ. Thanks ಕಣೆ. ಒಂದ್ ವಾರ ಇಲ್ಲೇ ಇರ್ತೀಯ ಅಲ್ವಾ? ಇಲ್ಲ ಪನ್ನಗ, ನಾನು ನಾಳೆನೇ ಹೊರಡಬೇಕು, ತುಂಬ ಕೆಲಸ ಇದೆ. ಹೌದಾ? ಯಾವಾಗಲೂ ಹೀಗೆ ಬಂದು ಹಾಗೆ ಹೋಗ್ತೀಯ, ನಿನ್ ಜೊತೆ ಮಾತಾಡಕ್ಕೆ ಸಮಯನೇ ಸಿಗಲ್ಲ. ಏನ್ ಮಾಡೋದು ಹೇಳು, ಕೆಲಸನೇ ಹಾಗಿರುತ್ತೆ. ಊರ್ ಕಡೆ ಬರಕ್ಕೆ ಫ್ರೀನೇ ಇರಲ್ಲ. ಈ ವಿಷಯ ಹೇಳಕ್ಕೋಸ್ಕರ ಪರ್ಮಿಷನ್ ತಗೊಂಡು ಬಂದಿದ್ದೀನಿ. ಹೋಗ್ಲಿ ಬಿಡು, ಈ ನೆಪದಲ್ಲಾದ್ರೂ ಊರಿಗೆ ಬಂದಿಯಲ್ಲ. ಅದು ಬಿಡು ಪನ್ನಗ, ಪ್ರವೀಣ್ ಏನಾದರೂ ಕಾಲ್ ಮಾಡಿದ್ನಾ? ಯಾಕೆ ಏನು ಮಾತಾಡ್ತಾನೆ ಇಲ್ಲ, ಏನಾಯ್ತು? ಏನು ಅಂತ ಹೇಳಿ ಆಶಾ, ಇವತ್ತಲ್ಲ ನಾಳೆ ಪ್ರವೀಣ್ ಬಂದೇ ಬರ್ತಾನೆ ಅಂತ ಕಾಯ್ತಾ ಇದ್ದೀನಿ. ಅಂದ್ರೆ ನೀನು ಪ್ರವೀಣ್ ಕಾಂಟ್ಯಾಕ್ಟಲ್ಲಿಲ್ವಾ? ನನ್ನ ಹತ್ರ ಮೊಬೈಲ್ ಇಲ್ವಲ್ಲ ಆಶಾ, ಅಷ್ಟೊಂದು ಸೌಕರ್ಯ ನಮ್ಮನೇಲಿ ಎಲ್ಲಿದೆ ಹೇಳು? ನೀನಾದ್ರೆ ಚೆನ್ನಾಗಿ ಓದ್ತೆ, ನಿಮ್ಮನೇಲಿ ಅನುಕೂಲ ಇತ್ತು ಓದ್ಸಿದ್ರು. ಈಗ ದುಡಿತಿದ್ಯಾ, ಮೊಬೈಲ್ ತಗೊಂಡಿದ್ಯಾ, ಆದ್ರೆ ನಾನು ಹೋಗ್ಲಿ ಬಿಡು. ಪನ್ನಗ, ನೀನ್ ಏನು ಯೋಚನೆ ಮಾಡಬೇಡ. ನಾನು ಅವಿನಾಶ್ ಹತ್ರ ಮಾತಾಡ್ತೀನಿ. ಅವನಿಗೆ ಪ್ರವೀಣ್ ಮನೆ ಚೆನ್ನಾಗಿ ಗೊತ್ತು. ಅದೇನು ಹೋಗಿ ವಿಚಾರಿಸ್ಕೊಂಡು ಬಾ ಅಂತ ಹೇಳ್ತೀನಿ, ಸರಿನಾ? ಸರಿ ಆಶಾ, thanks ಕಣೆ. ನಮ್ಮಿಬ್ರ ಮಧ್ಯೆ thanks ಎಲ್ಲ ಯಾಕೆ ಆಶಾ? ನಿನ್ ಪ್ರೀತಿ ವಿಚಾರ ಮಾತಾಡಿದ್ಮೇಲೆ ನಿಮ್ ತಂದೆ ತಾಯಿ ಏನಂದ್ರು ಅಂತ ನಂಗೆ ಹೇಳ್ತೀಯಾ? <laughs> ನಿನಗೆ ಹೇಳ್ದೆ ಇರ್ತೀನ? ಖಂಡಿತ ಹೇಳ್ತೀನಿ. <laughs> All the best. Thank you.
ಪನ್ನಗ, ಆಶಾ ಸಿಕ್ಕಿದ್ಲಾ? ಹೌದು. ನಿನ್ ಮುಖದಲ್ಲಿರೋ ಖುಷಿ ನೋಡಿದ್ರೆ ಗೊತ್ತಾಗುತ್ತೆ ಅವಳು ನೀನು ಭೇಟಿಯಾಗಿದ್ರಿ ಅಂತ. ಅವಳಿಗೇನೋ ಓದಕ್ಕೆ ಅನುಕೂಲ ಇತ್ತು, ಅವಳು ಓದಿ ಒಳ್ಳೆ ಕೆಲಸ ತಗೊಂಡ್ಲು. ಆದ್ರೆ ನೀನು? ಅಮ್ಮ, ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ಅವ್ರವ್ರು ಪಡೆದಿದ್ದು ಅವ್ರವ್ರಿಗೆ ಅಷ್ಟೇ ಅಲ್ವಾ? ಅದು ಹಾಗಲ್ಲಮ್ಮ. ಅಮ್ಮ, ಅಪ್ಪನು ಡಿಗ್ರಿವರೆಗೂ ನನ್ನನ್ನು ಓದಿಸಿದ್ರಲ್ವಾ, ಮುಂದಕ್ಕೆ ಓದಕ್ಕಾಗ್ಲಿಲ್ಲ, ಏನ್ ಮಾಡೋಕ್ಕಾಗುತ್ತೆ? ಹೇಗೋ ನಾಲ್ಕು ಮಕ್ಳಿಗೆ ಪಾಠ ಹೇಳ್ತಾ ಜೀವನ ಮಾಡ್ತಾ ಇದ್ದೀನಿ ತಾನೇ, ಅಷ್ಟಕ್ಕೆ ಸಮಾಧಾನ ಪಟ್ಕೋ. ಕೆಲವ್ರಿಗೆ ಅದು ಇರಲ್ಲ. ದೇವ್ರು ಇಷ್ಟಾದ್ರೂ ಮಾಡಿದ್ನಲ್ಲ ಅಂತ ಖುಷಿ ಪಡ್ಲೋ, ಅಥವಾ ನಿನಗೆ ಮದುವೆ ಮಾಡೋಕ್ಕಾಗ್ತಿಲ್ಲ ಅಂತ ದುಃಖ ಪಡ್ಲೋ, ಒಂದು ಗೊತ್ತಾಗ್ತಿಲ್ಲ. ಅಮ್ಮ, ನಾನು ನಿನಗೆ ತುಂಬ ಸರಿ ಹೇಳಿದ್ದೀನಿ, ನನ್ನ ಮದುವೆ ಯೋಚನೆ ಬಿಟ್ಬಿಡು ಅಂತ. ಮತ್ತೆ ಮತ್ತೆ ಅದನ್ನೇ ಮಾತಾಡ್ತೀಯಲ್ಲ. ಹೇಗೆ ಬಿಡಕ್ಕಾಗತ್ತೆ? ನೀನೇನೋ ಸುಲಭವಾಗಿ ಹೇಳ್ಬಿಡ್ತೀಯ, ಆದ್ರೆ ಅಕ್ಕಪಕ್ಕದವರು, ಊರಿನ ಜನ ಎಲ್ಲ ಏನಂತಾರೆ? ಅಮ್ಮ, ಅನ್ನೋರು ಯಾರು ನಮ್ಮ ಕಷ್ಟಕ್ಕೆ ಬರಲ್ಲ, ನೀನ್ ಸುಮ್ಮನೆ ಇರು. ಪ್ರವೀಣ್, ನಾನು ನಿನ್ಗೋಸ್ಕರ ಕಾಯ್ತಾ ಇದ್ದೀನಿ, ಎಲ್ಲಿದ್ಯಾ ನೀನು? ಪಾಪ ಆಶಾ ಒಳ್ಳೆ ಕೆಲಸದಲ್ಲಿದ್ದಾಳೆ, ಕೈ ತುಂಬ ದುಡಿತಾಳೆ, ಚೆನ್ನಾಗಿ ಓದಿದಾಳೆ. ತನ್ನ ಗೆಳತಿ ಇಷ್ಟು ಮುಂದುವರ್ತಿದ್ದಾಳೆ, ನಾನೇ ಇವಳ ಥರ ಇರಬೇಕಾಗಿತ್ತು ಅಂತ ನಮ್ಮ ಪನ್ನಗಂಗೆ ಅನ್ಸೆ ಅನ್ಸಿರುತ್ತೆ. ಆದ್ರೆ ನಾನು ದುಃಖ ಪಡ್ತೀನಲ್ಲ ಅಂತ ಅವಳು ಸುಮ್ಮನಾಗ್ತಾಳೆ ಅಷ್ಟೆ. Uncle, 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 aunty ಇಲ್ವಾ? ಅಂಕಲ್, ಆಂಟಿನ್ ಸ್ವಲ್ಪ ಕರಿತೀರಾ?
ಏನೋ ಚಿಂಟು, ಸ್ಕೂಲ್ಗೆ ಹೋಗದೆ ಸೀದಾ ನಮ್ಮನೆಗೆ ಬಂದ್ಬಿಟ್ಟಿದ್ಯಾ?
ಅದು ಅಮ್ಮ ಇವತ್ತು ಮಾರ್ಕೆಟ್ ಕಡೆ ಹೋಗ್ತಿದಾರಂತೆ, ಲಕ್ಷ್ಮಮ್ಮ ಆಂಟಿನೂ ಬರ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ಎಷ್ಟೊತ್ತಿಗೆ ಬರ್ತಾರೆ ಕೇಳ್ಕೊಂಡ್ ಬಾ ಅಂತ ಹೇಳಿದ್ರು. ಬೇಗ ಕೇಳ್ಬಿಟ್ಟು ಹೇಳಿ, ನನಗೆ ಸ್ಕೂಲಿಗೆ ಹೊತ್ತಾಯ್ತು. ಆಂಟಿ ಎಲ್ಲಿ?
ಸ್ವಲ್ಪ ಜೋರಾಗಿ ಹೇಳಪ್ಪ, ನನಗೆ ಕೇಳಿಸ್ತಾ ಇಲ್ಲ.
ಅಂಕಲ್, ಆಂಟಿ ಎಲ್ಲಿ?
ಓ, ಆಂಟಿನ್ ಕೇಳ್ತಿದ್ಯಾ?
ಹಬ್ಬ, ಈಗಲಾದ್ರೂ ಕೇಳಿಸ್ತಲ್ಲ. ಹಾ, ಹೌದು.
ಕರಿತೀನಿ ತಡಿ. ಲಕ್ಷ್ಮಿ, ಲಕ್ಷ್ಮಿ, ಪಕ್ಕದ ಮನೆ ಚಿಂಟು ಬಂದಿದ್ದಾನೆ ಕಣೆ.
ರೀ, ನಾನು ಬಾತ್ರೂಮಲ್ಲಿ ಇದ್ದೀನಿ.
ನೋಡು, ಎಷ್ಟು ಸರಿ ಕೂಗಿದ್ರು ಮಾತೇ ಆಡಲ್ಲ ಅಂತಾಳೆ.
ಅಂಕಲ್, ಆಂಟಿ ಬಾತ್ರೂಮಲ್ಲಿ ಇದ್ದಾರಂತೆ.
ಸ್ವಲ್ಪ ಜೋರಾಗಿ ಹೇಳಪ್ಪ.
ಆಂಟಿ ಬಾತ್ರೂಮಲ್ಲಿ ಇದ್ದಾರಂತೆ.
ಓ, ಬಾತ್ ಮಾಡ್ತಾ ಇದ್ದಾಳಾ? ಅದಕ್ಕೆ ಇಷ್ಟು ಲೇಟ್ ಆಗಿರೋದು. ಅದೇ ಅನ್ಕೊಂಡೆ, ಉಪ್ಪಿಟ್ಟೋ ಗಿಪ್ಪಿಟ್ಟೋ ಆಗಿದ್ರೆ ಇಷ್ಟೊತ್ತು ಕೊಟ್ಟಿರೋಳು ಅಂತ.
<laughs>
ನಿಂತ್ಕೊಳ್ಳೋ ಚಿಂಟು. ಅಯ್ಯೋ, ಚಿಂಟು ಯಾಕೆ ಹೊರಟೆ ಹೋದ?
ರೀ, ಚಿಂಟು ಎಲ್ಲಿ ರೀ? ಇತ್ತೀಚೆಗಂತೂ ಇವ್ರಿಗೆ ಕಿವಿನೇ ಕೇಳಿಸಲ್ಲ. ನನಗೂ ಕಿರ್ಚಿ ಕಿರ್ಚಿ ಸಾಕಾಗೋಗಿದೆ ರೀ.
ಇದ್ಯಾಕೆ ಲಕ್ಷ್ಮಿ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ?
ಚಿಂಟು ಎಲ್ಲಿ?
ಆ?
ಚಿಂಟು ಎಲ್ರಿ?
ಅದೇನೋ ಪಿಸ ಪಿಸ ಅಂದ್ರೆ ಹೇಗೆ ಕೇಳಿಸುತ್ತೆ? ಸ್ವಲ್ಪ ಜೋರಾಗಿ ಹೇಳು. ಅಯ್ಯೋ, ಹೋಗ್ಲಿ ಬಿಡು, ಹೊಟ್ಟೆ ಹಸಿತಿದೆ, ಹೋಗು ಬಾತ್ ತಗೊಂಬ.
ಏನು ಬಾತಾ? ನಾನ್ ಬಾತ್ ಎಲ್ಲ ಮಾಡಿಲ್ಲ ರೀ, ಇವತ್ ಚಪಾತಿ ಮಾಡಿದ್ದೀನಿ.
ಏನು, ರೊಟ್ಟಿ ಮಾಡಿದ್ಯಾ?
ರೊಟ್ಟಿ ಅಲ್ಲ, ಚಪಾತಿ ಚಪಾತಿ ಮಾಡಿದ್ದೀನಿ.
ಮತ್ತೆ ಚಿಂಟು ಬಂದಾಗ ಬಾತ್ ಮಾಡ್ತಾ ಇದ್ದೀನಿ ಅಂತ ಹೇಳ್ದೆ.
ಕರ್ಮ, ಬಾತ್ ಮಾಡ್ತಿದ್ದೀನಿ ಅಂತ ಅಲ್ಲ ಹೇಳಿದ್ದು, ಬಾತ್ರೂಮಲ್ಲಿದ್ದೀನಿ ಅಂತ ಹೇಳಿದ್ ನಾನು.
<laughs> ಹೌದಾ? ನಾನೇನೋ ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಅದಕ್ಕೆ ಬಿಸಿ ಬಿಸಿಯಾಗಿ ಅವರೆಕಾಳು ಬಾತ್ ಮಾಡಿದ್ಯೇನೋ ಅನ್ಕೊಂಡೆ.
ಅನ್ಕೊಳ್ದೆ ಏನ್ ಮಾಡ್ತೀರಾ? ಮನೇಲಿ ಒಂದ್ ರಾಶಿ ಕೆಲಸ ಇರುತ್ತೆ. ಅದು ಅಲ್ಲದೆ ಮನೆಗೆ ಬರೋರ್ ಹೋಗೋರ್ಗೆ ನಾನೊಬ್ಳೇ ಉತ್ತರ ಕೊಡ್ಬೇಕು.
ನನಗ್ ಗೊತ್ತು ಏನೋ ಬೈಕೋತಾ ಇದ್ಯಾ ಅಂತ. ಪರವಾಗಿಲ್ಲ, ಹೋಗಿ ತಿಂಡಿ ತಗೊಂಡ್ ಬಾ.
ನಾನ್ ಹೋಗಿ ಹೋಗಿ ನನ್ನ ಕಷ್ಟನ ನಿಮ್ಮ ಹತ್ರ ಹೇಳಕ್ ಬಂದೆ ನೋಡಿ, ನನಗ್ ಬುದ್ಧಿ ಇಲ್ಲ.
<laughs> ಯಾಕೆ ಲಕ್ಷ್ಮಿ, ನಿನಗ್ ನೀನೇ ಬುದ್ಧಿ ಇಲ್ಲ ಅಂತ ಬೈಕೋತಿದ್ಯಾ?
ಬೈಕೊಳ್ಳೋದ್ ಮಾತ್ರ ಕೇಳ್ಸೋದ್ ನಿಮ್ಗೆ, ಮಾತಾಡೋದ್ ಮಾತ್ರ ಯಾವ್ದು ಕೇಳ್ಸಲ್ಲ. ಇರಿ, ತಿಂಡಿ ತಗೊಂಡ್ ಬರ್ತೀನಿ. ಬಾರಪ್ಪ ಪ್ರವೀಣ, ನಿನ್ನನ್ನ ಕಾಯ್ತಾ ಇದ್ದೆ.
ಏನಮ್ಮ ವಿಷಯ?
ವಿಷಯ ಏನು ಅಂತ ಕೇಳ್ತೀಯಾ? ಹೇಳದ್ಮೇಲೆ ಅದಕ್ಕೆ ಉತ್ತರನೇ ಕೊಡಲ್ಲ, ಸೀದಾ ನಿನ್ ರೂಮ್ಗೆ ಹೋಗಿ ಕುತ್ಕೊಂಡ್ಬಿಡ್ತೀಯ.
ಅದೇನು ಅಂತ ಹೇಳಮ್ಮ.
ಇನ್ನೇನೋ ಇರುತ್ತೆ, ನಿನ್ ಮದ್ವೆ ವಿಷಯ. ನನಗಂತೂ ಇನ್ ಈ ಮನೆ ಕೆಲ್ಸಗಳನ್ನೆಲ್ಲ ಮಾಡ್ಕೊಂಡು ಎಲ್ಲ ನಿಭಾಯಿಸ್ಕೊಂಡು ಹೋಗಕ್ಕಾಗಲ್ಲ. ನಿನ್ ತಂಗಿ ಸೆಮಿನಾರು ಅಸೈನ್ಮೆಂಟು ಅಂತ ಅಡ್ಗೆ ಮನೆ ಕಡೆಗೆ ತಿರುಗಿ ನೋಡಲ್ಲ. ಇನ್ ನಿಮ್ಮ ಅಪ್ಪಂಗೋ ಕಿವಿನೇ ಕೇಳ್ಸಲ್ಲ. ಮನೆಗೆ ಹೋಗೋರು ಬರೋರ್ಗೆಲ್ಲ ಉತ್ತರ ಕೊಟ್ಕೊಂಡು ಒಳಗಡೆ ಎಲ್ಲ ಕೆಲಸ ಮಾಡ್ಕೊಂಡು ಯಪ್ಪ ಸಾಕು ಅನ್ಸ್ಬಿಟ್ಟಿದೆ ನನ್ಗಂತೂ.
ಅಮ್ಮ, ಅದಕ್ಕೆ ನಾನು ಮದುವೆ ಯಾಕಮ್ಮ ಮಾಡ್ಕೋಬೇಕು? ಯಾರನ್ನಾದ್ರೂ ಕೆಲಸದವ್ರನ್ನ ಇಟ್ಕೋ.
ಪ್ರವೀಣ್, ನೀನ್ ನನಗೆ ಕೆಲಸದವಳು ಇಟ್ಕೋ ಅಂತ ಉಪದೇಶ ಮಾಡಕ್ ಬರ್ಬೇಡ. ನನಗ್ ಬೇಕಾಗಿರೋದು ಮನೆ ಕೆಲಸದವಳಲ್ಲ, ಈ ಮನೆ ಸೊಸೆ. ಗೊತ್ತಿತ್ತು ನನಗೆ ನೀನ್ ಇದನ್ನೇ ಮಾಡೋದು ಅಂತ. ಯಾವಾಗ ಮದ್ವೆ ವಿಚಾರ ತೆಗೆದು ಸೀದಾ ಏನು ಮಾತಾಡ್ದೆ ಒಳಗಡೆ ಹೋಗ್ಬಿಡೋದು. ಅಮ್ಮ ಅಮ್ಮ, ನಾನು ನನ್ನ ಫ್ರೆಂಡ್ ಜ್ಯೋತಿ ಮನೆಗೆ ಹೋಗ್ಬೇಕು, ಒಂದ್ ಲೋಟ ಕಾಫಿ ಮಾಡ್ಕೊಡು. ಅಯ್ಯೋ ಇರು ಒಂದ್ ನಿಮಿಷ. ಅಯ್ಯೋ ನಾನೇನ್ ಮಾಡ್ದೆ? ನನ್ನ ಮೇಲೆ ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ಒಂದ್ ಲೋಟ ಕಾಫಿ ಮಾಡ್ಕೊಡು ಅಂದೆ, ಅದು ತಪ್ಪಾ?
ಅಮ್ಮ ಎಷ್ಟೋ ಸತಿ ನನ್ನ ಹತ್ರ ಮದುವೆ ವಿಚಾರ ಮಾತಾಡಿದ್ದಾರೆ, ಆದರೆ ನಾನು ಪನ್ನಗನ್ನ ಪ್ರೀತಿ ಮಾಡ್ತಿರೋ ವಿಷಯ ಅವ್ರಿಗಿನ್ನೂ ಹೇಳೇ ಇಲ್ಲ. ಇಲ್ಲ, ಇನ್ನು ತಡ ಮಾಡೋಕ್ಕಾಗಲ್ಲ. ಆದಷ್ಟು ಬೇಗ ನನ್ನ ಪ್ರೀತಿ ವಿಷಯನ ಅಮ್ಮನ ಹತ್ರ ಹೇಳಬೇಕು.
ಆಶಾ, ಮನೇಲಿ ನಿನ್ನ ಅವಿನಾಶ್ ಪ್ರೀತಿ ಬಗ್ಗೆ ಮಾತಾಡಿದ್ಯಾ? ಏನ್ ಹೇಳಿದ್ರು? ಮಾತಾಡ್ದೆ ಪನ್ನಗ, ನಮ್ಮಿಬ್ರು ಪ್ರೀತಿನ ಮನೇಲಿ ಒಪ್ಕೊಂಡಿದ್ದಾರೆ ಗೊತ್ತಾ? ಹೌದಾ? ಕಂಗ್ರಾಟ್ಸ್ ಕಣೆ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಪನ್ನಗ, ಆದಷ್ಟು ಬೇಗ ನೀನು ಕೂಡ ನಿನ್ನ ಪ್ರವೀಣ್ ಪ್ರೀತಿ ಬಗ್ಗೆ ನಿಮ್ಮ ಅಮ್ಮನ ಹತ್ರ ಮಾತಾಡ್ಬಿಡೆ. ಇಲ್ಲ ಆಶಾ, ನಾನು ಈಗಲೇ ಈ ವಿಚಾರನ ನಮ್ಮ ತಾಯಿ ಹತ್ರ ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ಪ್ರವೀಣ್ ಪರಿಸ್ಥಿತಿ ಇವಾಗ ಅವನ ಮನಸ್ಥಿತಿ ಹೇಗಿದೆಯೋ ನನಗೆ ಗೊತ್ತಿಲ್ಲ. ಅವನು ಇವಾಗಲೂ ನನ್ನ ಪ್ರೀತಿಸ್ತಾ ಇದ್ದಾನೆ ಅನ್ನೋ ನಂಬಿಕೆ ಮೇಲೆ ನಾನು ಜೀವನ ಮಾಡ್ತಾ ಇದ್ದೀನಿ. ಆದರೆ ಅವನು ಯಾವ ರೀತಿ ಯೋಚನೆ ಮಾಡಿದಾನೋ ನನಗೆ ಗೊತ್ತಿಲ್ಲ ಅಲ್ವಾ? ಹೌದು, ನೀ ಹೇಳೋದು ಸರಿನೇ. ಮೊದಲು ನೀನು ಪ್ರವೀಣ್ ಜೊತೆ ಮಾತಾಡು, ಅಥವಾ ಅವನೇ ಬಂದು ನಿನ್ನ ಹತ್ರ ಮಾತಾಡ್ತಾರ ಅಂತ ಕಾದ್ ನೋಡು. ಆಮೇಲೆ ಈ ವಿಚಾರನ ನಿಮ್ಮ ತಾಯಿ ಹತ್ರ ಹೇಳಿದ್ರೆ ಒಳ್ಳೇದು. ಅದಕ್ಕೆ ಕಣೆ ಇಲ್ಲಿವರೆಗೂ ಈ ವಿಚಾರನ ನನ್ನ ಅಮ್ಮನ ಹತ್ರ ಮಾತಾಡಿಲ್ಲ. ನೀನೇನು ಯೋಚನೆ ಮಾಡಬೇಡ ಪನ್ನಗ. ನಾಳೆ ನಾನು ಹೇಗೂ ಊರಿಗೆ ಹೋಗ್ತೀನಲ್ವಾ, ಅವಿನಾಶ್ಗೆ ಈ ವಿಷಯ ಹೇಳ್ತೀನಿ. ಮುಂದೇನಾಗುತ್ತೆ ನೋಡೋಣ. ಸರಿ ಕಣೆ, okay Pannaga, take care, bye bye. ಅವಿನಾಶ್ಗೂ congrats ಹೇಳ್ಬಿಡು. ಸರಿ. ಹೇಗೋ ಆಶನ್ ಮನೇಲಿ ಅವಿನಾಶ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡ್ರಲ್ಲ, ಅಷ್ಟೇ ಸಾಕು.
ವಿಷಯ ಏನೋ 2 ನಿಮಿಷದಲ್ಲಿ ಹೇಳ್ಬೋದು, ಆದರೆ ಅಮ್ಮ ಪನ್ನಗನ್ನ ಒಪ್ಕೋತಾರ? ನನಗಂತೂ ನಂಬಿಕೆ ಇಲ್ಲ. ಯಾಕಂದರೆ ಅಮ್ಮನ ಮನಸ್ಸಲ್ಲಿ ಹುಡುಗಿ ತುಂಬ ಚೆನ್ನಾಗಿರ್ಬೇಕು, ಶ್ರೀಮಂತ ಕುಟುಂಬದಿಂದ ಬಂದಿರಬೇಕು, ಹಾಗೆ ಹೀಗೆ ಅನ್ನೋದೆಲ್ಲ ಇದೆ. ಆದರೆ ಪಾಪ ಪನ್ನಗನ ಮನೇಲಿ ಅವರು ಒಂದು ಊಟಕ್ಕೂ ಕಷ್ಟಪಡೋ ಸ್ಥಿತಿ ಇದೆ. ಅಂದಮೇಲೆ ಅಮ್ಮ ಪನ್ನಗನ ಒಪ್ಕೋತಾರ? ನನ್ನ ಪನ್ನಗ ಮದುವೆ ಆಗುತ್ತಾ? ಪನ್ನಗ ನನಗೋಸ್ಕರ ಕಾಯ್ತಾ ಇದ್ದಾಳ? ಏನು ಗೊತ್ತಾಗ್ತಿಲ್ವಲ್ಲ.
ಪ್ರವೀಣ್ ತನ್ನ ತಾಯಿ ಹತ್ರ ಅವನ ಪ್ರೀತಿ ವಿಚಾರ ಮಾತಾಡ್ತಾನ, ಪನ್ನಗನ್ನ ಭೇಟಿ ಮಾಡ್ತಾನ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.